ನಮಸ್ಕಾರ.
ನಮಸ್ಕಾರ.
ಯಾವ ಊರಿಂದ ಬಂದಿರೋದು?
ನಾವು ಬೆಲ್ಗಾಮ್ದಿಂದ ಬಂದಿದ್ದು.
ಹಾಂ, ಓಕೆ. ಹೇಗೆ ನನ್ನ ಪರಿಚಯ ಆಯಿತು ನಿಮಗೆ?
ಯೂಟ್ಯೂಬ್ದಿಂದ.
ಯೂಟ್ಯೂಬ್ ನೋಡ್ಕೊಂಡು.
ಹಾಂ, ಯೂಟ್ಯೂಬ್ ನೋಡಿ ಬಂದಿದ್ದೆ.
ಹಾಂ, ಸ್ವಲ್ಪ ಜೋರಾಗಿ ಮಾತಾಡಬೇಕು.
ಯೂಟ್ಯೂಬ್ ನೋಡಿ ಬಂದಿದ್ದೆ.
ಹೌದಾ? ನಿಮ್ಗೆ ಏನೇನು ಸಮಸ್ಯೆ ಇದೆ?
ನನಗೆ ಹೊಟ್ಟೆ ಸಮಸ್ಯೆ ಇದೆ.
ಹ್ಞೂ.
ಅನ್ನ ಪಚನ ಆಗಲ್ಲ, ಕೈಕಾಲು ಸೋತ್ ಬಂದಂಗೆ ಆಗೋದು, ಬೆನ್ನು ನೋವು ಆಗುತ್ತೆ, ಆಮೇಲೆ ಯಾವುದು ಗಮನ ಇರಲ್ಲ,
ಹ್ಞೂ. ಹ್ಞೂ. ಹ್ಞೂ.
ಮೈಯಲ್ಲಿ ಶಕ್ತಿ ಇಲ್ಲ, ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ.
ಹ್ಞೂ.
ಭಯ ಅನಿಸುತ್ತೆ.
ನೈಟ್ ಹೊತ್ತು ನಿದ್ದೆ ಬರೋದಿಲ್ಲ?
ಹಾಂ, ಸರಿಯಾಗಿ ನಿದ್ದೆ ಆಗಲ್ಲ.
ತುಂಬ ಭಯ ಅನಿಸುತ್ತೆ.
ಹಾಂ, ತುಂಬ ಭಯ ಅನಿಸುತ್ತೆ.
ಕೆಲ್ಸಕ್ಕೆ ಹೋಗೋಕ್ಕಾಗೋದಿಲ್ಲ?
ಇಲ್ಲ ಇಲ್ಲ, ಎಲ್ಲಿ ಏನು ಕೆಲಸ ಮಾಡಲಿಕ್ಕಾಗಲ್ಲ.
ಈಗೇನು ಕೆಲಸ ಮಾಡೋಕ್ಕಾಗ್ತಿಲ್ಲ? ಹ್ಞೂ. ಎಷ್ಟು ವರ್ಷದಿಂದ ಇದೆ ಈ ಥರ?
ಇದು ಒಂದು 15 ವಯಸ್ಸಾಯಿತು.
ಓ, ಅವಾಗಿಂದನೂ ಇದೆಯಾ?
ಹಾಂ, ಆವಾಗಿಂದ ಇದೆ.
ನೀವು ಬೇರೆ ಕಡೆ ಎಲ್ಲಾದ್ರು ತೋರಿಸಿದ್ದೀರಾ?
ಹಾಂ, ತೋರಿಸಿದ್ದೇನೆ, ಇನ್ನೂ ಕಡಿಮೆ ಆಗಿಲ್ಲ.
ಈಗ ಡಾಕ್ಟ್ರ್ ಕಡೆ ಹೋದಾಗ ಏನು ಹೇಳ್ತಾರೆ?
ಅವೆಲ್ಲ ನಾರ್ಮಲ್ ರಿಪೋರ್ಟ್ ಬರ್ತಾ ಇದೆ.
ರಿಪೋರ್ಟ್ ಎಲ್ಲ ನಾರ್ಮಲ್ ಇದೆ ಅಲ್ವಾ?
ಹಾಂ, ನಾರ್ಮಲ್ಲೇ ಬರ್ತಾ ಇದೆ.
ಹ್ಞೂ.
ಹ್ಞೂ, ಆಯುರ್ವೇದಿಕ್ಕು ಮಾಡಿದ್ದೀನಿ.
ಮತ್ತಿನ್ನೂ ಬೇರೆ ಕಡೆ ಎಲ್ಲಾರು? ಹಾಂ.
ಅದು ವಾಮಿಟಿಂಗ್ ಔಷಧ ಕೊಡ್ತಾರೆ, ಅದನ್ನು ತೊಗೊಂಡಿದ್ದೆ.
ಹ್ಞೂ.
ಅದರ ಎಲ್ಲ ಪಥ್ಯ ಹೇಳ್ತಾರೆ, ಅದನ್ನು ಮಾಡಿದೆ, ಅದು ಏನೂ ಪರಿಹಾರ ಆಗ್ತಾ ಇಲ್ಲ.
ಹ್ಞೂ. ಏನು ಪರಿಹಾರ ಆಗ್ತಿಲ್ಲ. ಅದೇ ಇದು ಅದಕ್ಕಿಂತನೂ ಮೀರಿದಂತಹ ಒಂದು ಸಮಸ್ಯೆ ಇದೆ.
ಹಾಂ. ಹಾಂ.
ಮತ್ತು ಕರಳಿದೆಯಲ್ಲ ನಿಮ್ಮದು, ಅದೆಲ್ಲ ತುಂಬ ವೀಕ್ ಆಗಿದೆ.
ಹಾಂ, ವೀಕಾಗಿದೆ. ಹಾಂ.
ಹಾಂ, ಹಾಗಾಗಿ ನಿಮಗೆ ಫುಡ್ಡು ತಗೊಳ್ಳೋದಾಗಲಿ, ಮತ್ತೇನಾದರೂ ಸ್ವಲ್ಪ ಏನೋ ಫುಡ್ ತಿಂದರೆ ವಾಮಿಟ್ ಸೆನ್ಸೇಷನ್ ಆಗುವಂಥದ್ದು ಈ ಥರ ಎಲ್ಲ ಆಗ್ತಿದೆ.
ಹಾಂ. ಹಾಂ, ಹೌದು.
ತುಂಬ ನರನಾಡಿಗಳೆಲ್ಲ ವೀಕ್ ಆಗೋಗ್ಬಿಟ್ಟಿದೆ.
ಹಾಂ, ವೀಕ್ ಆಗಿದೆ. ಆಮೇಲೆ ಒಳಗಡೆಯಿಂದ ಸ್ಮೆಲ್ ಬಂದಂಗೆ ಆಗುತ್ತೆ
ಹ್ಞೂ. ಹಾಂ, ಹೌದು. ಅದು ನಾನು ಕೆಲವುದು ವೀಡಿಯೋದಲ್ಲಿ ಹೇಳಿದ್ದೀನಿ, ಮಾಯಾ ಹುಳುಗಳು ಅದು ಸ್ಮೆಲ್ ಬರುತ್ತೆ ಅಂಥೇಳಿ.
ನನ್ನ ಬಾಯಲ್ಲಿ. ಹಾಂ. ಹಾಂ, ಸ್ಮೆಲ್ ಬರುತ್ತೆ.
ಹೌದು. ನಿಮಗೆ ಜ್ವರ ಬಂದಾಗ ಹಬೆ ಥರ ಹಾಂ, ಜ್ವರ ಬಂದಾಗ ಹೇಗೆ ಹಬೆ ಹೊಡೆಯುತ್ತೋ ಆ ಥರ ಹೊಡಿತಾ ಇರುತ್ತೆ ಒಳಗಡೆ.
ಜ್ವರ ಅದ ಏನು ಬಂದಿಲ್ಲ. ಹಾಂ.
ಅದು ನಿಮ್ಮೊಬ್ಬರಿಗೆ ಗೊತ್ತಾಗುತ್ತೆ.
ಹಾಂ, ನಂಗೆ ಒಬ್ಬನಿಗೆ ಅದೇ ಸ್ಮೆಲ್ ಬರ್ತಾ ಇರುತ್ತೆ.
ಸ್ಮೆಲ್ ಬರುತ್ತೆ ಅಲ್ವಾ ಬೇರೆಯವ್ರಿಗೆ?
ಹಾಂ, ಕೆಟ್ಟದಾದ ಸ್ಮೆಲ್ ಬಂದಂಗೆ ಆಗುತ್ತೆ.
ಹ್ಞೂ, ಹೌದು ಹೌದು.
ಹಾಂ.
ಬೇರೆಯವ್ರಿಗೆ ಅದು ಅಷ್ಟೊಂದು ಗೊತ್ತಾಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಗೊತ್ತಾಗಲ್ಲ.
ಒಟ್ಟು ನಿಮ್ಗೆ ಆಗ್ತಕ್ಕಂತಹ ಕೆಟ್ಟ ಅನುಭವಗಳನ್ನ ನೀವು ಅಬ್ಸರ್ವ್ ಮಾಡಿದ್ದೀರಾ. ಮತ್ತು ನೈಟ್ ಹೊತ್ತೇನಾದರೂ ನಿದ್ದೆ ಬರುತ್ತಾ ಇಲ್ವಾ?
ಹಾಂ, ಹೌದು.
ಯಾರಾದರೂ ಹಿಂದೆ ಓಡಾಡ್ದಂಗೆ ಅನ್ಸೋದು?
ಆ ಥರ ಏನೂ ಇಲ್ಲ.
ಹ್ಞೂ.
ನಿದ್ದೆ ಅಷ್ಟೇ ಆಗಲ್ಲ, ಸರಿಯಾಗಿ ನಿದ್ದೆ ಆಗಲ್ಲ.
ಹ್ಞೂ. ಮನೇಲೇನಾದ್ರು ಜಗಳ ಆಗುವಂಥದ್ದು, ಇದ್ದಕ್ಕಿದ್ದಂಗೆ ಯಾರಾದರೂ ಸುಮ್ಮನೆ ಅಪವಾದ ಹೊರ್ಸೋದು ಅದೆಲ್ಲ ಬರ್ತಾ ಇದೆಯಾ?
ಹಾಂ, ಜಗಳ ಆಗುತ್ತೆ ಯಾವಾಗ. ಹಾಂ, ಯಾವಾಗ, ಹೌದು, ಯಾವಾಗಾದರೂ ಜಗಳ ಆಗುತ್ತೆ.
ಹ್ಞೂ, ಆ ಥರ ಎಲ್ಲ ತೊಂದರೆ ಆಗ್ತಾಯಿದೆ.
ಹಾಂ.
ಈಗ ಅಮಾವಾಸ್ಯೆ ಹುಣ್ಣಿಮೆ ಸಮಯದಲ್ಲಿ ಏನಾದ್ರೂ ವೇರಿಯೇಷನ್ ಆಗುತ್ತಾ ನಿಮಗೆ?
ಹಾಂ, ಏನೂ ಇಲ್ಲ.
ಏನೋ ಇನ್ನೊಬ್ಬರು ನಿಮ್ಮ ದೇಹದಲ್ಲಿ ಬಂದು ಕೂತ್ಕೊಂಡಂಗೆ ಆ ಥರ ಏನಾರ?
ಇಲ್ಲ ಇಲ್ಲ, ಅದು ಮೊದಲು ಆಗ್ತಾ ಇತ್ತು.
ಹಾಂ, ಈಗ ಕಡಿಮೆ ಆಗಿದೆ ಅಲ್ವಾ?
ಈಗೇನು ಸದ್ಯ ಹಾಂ, ಈಗ ಕಡಿಮೆ ಆಗಿದೆ. ಮೊದಲು ಆಗ್ತಿತ್ತು ಅದು.
ಹಾಂ, ಸರಿ ಸರಿ, ಓಕೆ, thank you.
ಹಾಂ, Okay.